ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಚೇಳೂರು ತಾಲೂಕಿನ ವಾಲ್ಮೀಕಿ ಸಮಾಜದ ವತಿಯಿಂದ ವಾಲ್ಮೀಕಿ ಸಮಾಜದ ಕುಂದು ಕೊರತೆಗಳ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಈ ಸಭೆಯಲ್ಲಿ ಮುಖ್ಯವಾಗಿ ಕುರುಬ ಸಮುದಾಯವನ್ನು ಎಸ್ಟಿಗೆ ಸೇರಿಸುವುದನ್ನು ಎಲ್ಲ ವಾಲ್ಮೀಕಿ ನಾಯಕರು ವಿರೋಧ ವ್ಯಕ್ತಪಡಿಸಿದರು. ಈ ಧೋರಣೆಯನ್ನು ನಿಲ್ಲಿಸದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಜಾತಿ ಕಾಲಂ 9ರಲ್ಲಿ ತಪ್ಪದೆ ನಾಯಕ ಎಂದು ಬರೆಸಿ, 10ನೇ ಕಾಲಂನಲ್ಲಿ ಏನನ್ನು ಬರೆಸಬೇಡಿ ಹಾಗೂ 11ನೇ ಕಾಲಂನಲ್ಲಿ ನಿಮ್ಮ ಉಪಜಾತಿಗಳಾದ ನಾಯಕ, ನಾಯಕ್, ಬೇಡರ, ವಾಲ್ಮೀಕಿ, ನಾಯಕ ತಲವಾರ, ನಾಯಕ ಪರಿವಾರ ಎಂದು ನಮೂದಿಸಿ ಎಂದು ಎಲ್ಲ ಎಸ್ಟಿ ಸಮುದಾಯಕ್ಕೆ ತಿಳಿಸಿದರು. ಇನ್ನು ಇದೇ ವಿಷಯಕ್ಕೆ ಇದೇ ತಿಂಗಳು 25ನೇ ತಾರೀಕು ಚೇಳೂರು ತಾಲೂಕಿನ ತಹಸೀಲ್ದಾರ್ ರವರಿಗೆ ಮನವಿ ಪತ್ರ ನೀಡುವುದಾಗಿ ವಾಲ್ಮೀಕ ಮುಖಂಡರುಗಳು ತೀರ್ಮಾನಿಸಿದರು. ಆದ್ದರಿಂದ ಸಮಸ್ತ ಚೇಳೂರು ತಾಲೂಕಿನ ವಾಲ್ಮೀಕಿ ಕುಲ ಬಾಂಧವರು ಸ್ವಯಂ ಪ್ರೇರಿತರಾಗಿ ಬರಬೇಕಾಗಿ ವಿನಂತಿ ಮಾಡಿದರು. ವರದಿ ನವೀನ್ ಗರುಡ.
ಮಧುರ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ಸಭೆಗೆ ಹಾಜರಾಗಿರುವಂತಹ ನನ್ನ ಎಲ್ಲ ವಾಲ್ಮೀಕಿ ಕುಲ ಬಾಂಧವರಿಗೂ ಹಾಗೂ ಪತ್ರಕರ್ತರಿಗೂ ಸ್ವಾಗತ ಕೋರುತ್ತೇನೆ. ಇಲ್ಲಿ ಸಭೆ ಸೇರುವ ಉದ್ದೇಶ ಇಷ್ಟೇ. ಈ ಸಭೆ ನಮ್ಮ ಎಸ್ಟಿ ಜನಾಂಗಕ್ಕೆ ಕುರುಬ ಜಾತಿಯನ್ನು ಸೇರಿಸ್ತಿದ್ದಾರೆ ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಯವರು. ಆದ್ದರಿಂದ ನಾವೆಲ್ಲ ಇಲ್ಲಿ ಸಭೆ ಸೇರಿ ನಮ್ಮ ಈ ಸಭೆ ಮುಖಾಂತರ ನಮ್ಮ ಮುಖ್ಯಮಂತ್ರಿಗೆ ನಾವು ಇಲ್ಲಿ ಅಂತ ವ್ಯಕ್ತಪಡಿಸುವುದೇನೆಂದರೆ, ಯಾವುದೇ ಕಾರಣಕ್ಕಾಗಿ ಕುರುಬರ ಜಾತಿಯನ್ನು ನಮ್ಮ ಎಸ್ಟಿ ಪಟ್ಟಿಗೆ ಸೇರಿಸಲೇಬೇಡಿ. ಯಾಕಂದರೆ ಈಗಾಗಲೇ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದೀವಿ. ಎಸ್ಟಿ ಜಾತಿ ಕುರುಬರ ಸೇರಿಸ್ಬಿಟ್ರೆ ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅವರು ಅಭಿವೃದ್ಧಿ ಹೊಂದಿದ್ದಾರೆ. ಅಂಥವ್ರು ತಗೊಂಬಂದ್ರೆ ಇಲ್ಲಿ ಸೇರಿಸ್ಬಿಟ್ರೆ ನಾವು ಇದ್ದಿದ್ದು ಇನ್ನೂ ಮತ್ತೆ ಕಾಡಿಗೆ ಹೋಗಿ ಬೇಟೆ ಮಾಡ್ತೀವಿ.
ಎಸ್ಟಿ ನಾಯಕ ಸಮುದಾಯಕ್ಕೆ ಸೇರಿಸ್ತಾ ಇದ್ದಾರೆ. ಯಾಕಂದರೆ ನಮ್ಮಲ್ಲಿ ಯಾವುದೇ ರೀತಿಯಾಗಿ ಒಗ್ಗಟ್ಟಿಲ್ಲ ಅಂತ ಅವರು ತಿಳ್ಕೊಂಡು ನಮ್ಮ ಸಮುದಾಯಕ್ಕೆ ಕುರುಬ ಸಮುದಾಯವನ್ನು ಸೇರಿಸ್ತಾ ಇದ್ದಾರೆ. ಇದರಿಂದ ಇಡೀ ಕರ್ನಾಟಕ ಎಲ್ಲ ವಾಲ್ಮೀಕಿ ಕುಲ ಬಾಂಧವರು ಕೂಡ ಎಚ್ಚೆತ್ತುಕೊಂಡು ಇನ್ನಾದರೂ ನಾವು ಒಗ್ಗಟ್ಟಿನಲ್ಲಿದ್ದು ನಮ್ಮ ಬಲ ಪ್ರದರ್ಶನವನ್ನು ನಾವು ತೋರಿಸಬೇಕೆಂದು ನಾನು ಎಲ್ಲ ಕುಲಬಾಂಧವರಲ್ಲಿ ತಿಳಿಸುತ್ತೇನೆ.
ಇವಾಗ ನಮ್ಮ ಇದ್ರಲ್ಲಿ ಮೀಟಿಂಗ್ ಕರೀಲೇ ಕರೀತಾರೆ. ಕೆಲವು ನಾಯಕರನ್ನಾದ್ರೂ ಕರೀತಾರೆ. ಫಾರ್ ಎಕ್ಸಾಂಪಲ್, ಟೌನಲ್ಲಿ ಇರ್ತಕ್ಕಂಥವ್ರನ್ನಾಗಿರ್ಬೋದು ಅಥವಾ ಇವಾಗ ಚಿಲಕಲೇಪು ಸೇರಿದೆ, ಪುಡುಬಟ್ಟೆ ಸೇರಿದೆ, ಈ ಕಡೆ ಎಲ್ಲ ಸೇರಿದೆ. ಕೆಲವು ಇಂಪಾರ್ಟೆಂಟ್ ಯಾರು ನೋಟೆಡ್ ಆಗಿದ್ದಾರೋ ಅವ್ರನ್ನ ಕರೆಸಲೇ ಕರೆಸ್ತಾರೆ ಮೀಟಿಂಗ್. ಆ ಮೀಟಿಂಗ್ ನಾವೇನ್ ಮಾಡಬೇಕಾಗಿದೆ? ಈ ಪಾಯಿಂಟ್ಸ್ನ ರೈಸ್ ಮಾಡಬೇಕಾಗಿದೆ. ಜಾತಿ ಪ್ರಮಾಣ ಪತ್ರ ಕೊಡ್ತಾ ಇದ್ದೀರಾ, ಇದನ್ನು ನಿಲ್ಲಿಸಬೇಕು ಕಡ್ಡಾಯವಾಗಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ 38ನೇ ಕಾಲಮ್ ಅನ್ನು ನೋಟಿಫಿಕೇಶನ್ ಮಾಡಿದ್ದಾರೆ. ಆ ನೋಟಿಫಿಕೇಶನ್ ಅಲ್ಲಿ ಯಾವ್ಯಾವ ಜಾತಿಗಳಿಗೆ ಸೇರಿಸಬೇಕಾಗಿದೆ ಎಸ್ಟಿಗೆ, ಅದಕ್ಕೆ ಮಾತ್ರ ಕೊಡಬೇಕಾಗಿದೆ.
ನಮಸ್ಕಾರ. ಇವತ್ತು ಈ ಚೇಲೂರಿನಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದವರು ಇಷ್ಟು ಮಟ್ಟದಲ್ಲಿ ಸೇರೋದು ಒಂದು ತುಂಬಾ ಖುಷಿ ತಂದಿದೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಏನಿಲ್ಲ, ಸಿದ್ದರಾಮಯ್ಯನವ್ರಿಗೆ ಒಂದು ನೇರವಾಗಿ ಒಂದು ಸವಾಲ್ ಮೊನ್ನೆನೇ ಒಂದು ವಿಡಿಯೋ ಮಾಡಿ ಹಾಕಿದೀವಿ. ಯಾಕಂದ್ರೆ ನಮ್ಮ ಸಮುದಾಯದವ್ರನ್ನ ಹೆಂಗಾದ್ರೂ ಮಾಡಿ ಮುಗಿಸ್ಬೇಕಂತ ನೀವು ತೀರ್ಮಾನ ಮಾಡಿದ್ದೀರಿ. ಅದು ಖಂಡಿತವಾಗ್ಲೂ ಆಗಲ್ಲ ಸಿದ್ದರಾಮಯ್ಯನವರೇ. ಯಾಕಂದ್ರೆ ನಾವು ಹುಟ್ಟುತ್ತಾನೆ ನಾಯಕರು, ನಾವು ಹೋರಾಟಕ್ಕಂತ ಇಲ್ದರೆ ಜಯಿಸೋವರೆಗೂ ಬಿಡಲ್ಲ. ದಯವಿಟ್ಟು ನಿಮ್ಮ ಈ ನಿರ್ಧಾರವನ್ನು ಹಿಂದೆ ಹಿಂಪಡಿಬೇಕೆಂದು ಮನವಿ ಮಾಡ್ಕೊಂತೀವಿ ನಮ್ಮ ವಾಲ್ಮೀಕಿ ಸಮಾಜದ ಕಡೆಯಿಂದ. ಇನ್ನೊಂದು ಏನಾಗಿದೆ ಅಂದ್ರೆ, ನಮ್ಗೆ ಮಾಹಿತಿ ಕೊರತೆ ಇದೆ ನಮ್ಮ ಸಮುದಾಯದಲ್ಲಿ. ಶಿಕ್ಷಣ ಮತ್ತು ಪ್ರತಿಯೊಂದು ಇದರಲ್ಲೂ ಮಾಹಿತಿ ಕೊರತೆ ಇದೆ. ಯಾವ ಇಲಾಖೆಯಲ್ಲಿ ಏನೇನಿದೆ ಅಂತ ಯಾರಿಗೂ ಯಾರಿಗೂ ಗೊತ್ತಾಗಿಲ್ಲ ಯಾರಿಗೂ. ಯಾಕಂದ್ರೆ ನಾಯಿ ಮಾಮೂಲಿ ನಮ್ಮ ಮುಖಂಡರುಗಳು ಮಾತ್ರ ಗೊತ್ತಿರುತ್ತೆ. ಆದ್ರೆ ನಮ್ಮ ವಾಲ್ಮೀಕಿ ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿಗೆ ನಮ್ಮ ಸರ್ಕಾರದಿಂದ ಬರುವ ಯಾವೊಂದು ಯೋಜನೆನೂ ತಲುಪ್ತಾ ಇಲ್ಲ. ಇವಾಗ ನಮ್ಮ ನಿಗಮದಲ್ಲಿ ಹಗರಣ ಆಗಿದೆ, 187 ಕೋಟಿ ಹಗರಣ ಆಗಿದೆ. ನಾವು ಬರೀ ಇವಾಗ ವಾಲ್ಮೀಕಿ ಜಯಂತಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಕುರುಬ ಜಾತಿ ಸೇರಿಸ್ತಾ ಇದೀವಿ, ಇದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಆದ್ರೆ ಎಷ್ಟು ಫಲಾನುಭವಿಗಳು ತಗೊಂಡಿದೀವಿ ನಾವು ನಮ್ಮ ತಾಲೂಕಲ್ಲಿ? ಕಟ್ಟ ಕಡೆಯ ವ್ಯಕ್ತಿ, ಇನ್ಫ್ಲೂಯೆನ್ಸ್ ಇರುತ್ತೆ ತಗೊಳ್ಳೋದಲ್ಲ, ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಬೇಕು. ಎಷ್ಟು ಜನಕ್ಕೆ ಸಾರಥಿ ಯೋಜನೆ ಇರ್ಬೋದು, ಮತ್ತೆ ನೇರ ಸಾಲ, ಸ್ವಯಂ ಪ್ರೇರಿತ ಸಾಲ, ಇದು ಯಾರಿಗೂ ತಲುಪ್ತಾ ಇಲ್ಲ. ಇದ್ರ ಬಗ್ಗೆನೂ ಸ್ವಲ್ಪ ನಾವು ಮಾತಾಡ್ಬೇಕು. ಎಲ್ಲ ಯೋಜನೆಗಳು ಬಡವರು ಸೇರ್ಬೇಕಂದ್ರೆ ನಾವೊಂದು ತಂಡವಾಗಿ ಪ್ರತಿಯೊಂದರಲ್ಲೂ ಹೋರಾಟ ಮಾಡಬೇಕು. ಮಾಹಿತಿ ಕೊರತೆ ಇದೆ ನಮಗೆ. ಈ ಮಾಹಿತಿ ಎಲ್ರಿಗೂ ತಲುಪೋ ಥರ ಒಂದು ಹೋರಾಟ ಮಾಡ್ಬೇಕಂತ ನಾವು ವಿನಂತಿ ಮಾಡ್ತೇನೆ.
ಮೊದಲಿಗೆ ಶ್ರೀ ಮಹರ್ಷಿ ವಾಲ್ಮೀಕಿರವರಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಮುಖ್ಯ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನೂತನ ಚೇಳೂರು ತಾಲೂಕಿನ ಎಲ್ಲ ಅಧ್ಯಕ್ಷರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಇಂದು ನಾವಿಲ್ಲಿ ನಡೆಸಿರುವಂತಹ ಪ್ರಮುಖ ಉದ್ದೇಶ ಏನೆಂದರೆ, ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಕುರುಬ ಜನಾಂಗವನ್ನು ನಮ್ಮ ನಾಯಕ ಸಮುದಾಯಕ್ಕೆ ಅಥವಾ ST ಸಮುದಾಯಕ್ಕೆ ಸೇರಿಸುತ್ತಿರುವುದನ್ನು ನಾವು ಇಲ್ಲಿರುವ ನೂತನ ಚೇಳೂರಿನ ಎಲ್ಲ ಪದಾಧಿಕಾರಿಗಳನ್ನು ಸಹ ಖಂಡಿಸುತ್ತಿದ್ದೇವೆ. ಯಾಕೆಂದರೆ ಈಗಲೇ ನಮಗೆ ಮೀಸಲಾತಿ ಸರಿಯಾಗಿಲ್ಲ. ಮೊದಲು ನಮಗೆ ಮೀಸಲಾತಿ, ಒಳ ಮೀಸಲಾತಿಯನ್ನು ಕೊಡಿ, ನಂತರ ನೀವು ಇತರೆ ಸಮುದಾಯಗಳನ್ನು ಸೇರಿಸೋದಕ್ಕೆ ಮುಂದಾಗಿ. ಆದರೆ ಇಲ್ಲಿ ನೀವು ಮೊದಲು ಏನು ಮಾಡ್ತಿದ್ದೀರಾ? ಜಾತಿ ಗಣತಿ ಅಂದರೆ ಜನಗಣತಿ ಸಮೀಕ್ಷೆಯನ್ನು ಮಾಡದೆ ಮೊದಲು ನೀವು ಕೇಂದ್ರ ಸರ್ಕಾರಕ್ಕೆ ಅದನ್ನು ಕಳಿಸ್ತಿದ್ದೀರಾ. ಇದನ್ನು ಇಡೀ ಕರ್ನಾಟಕದ ST ಸಮುದಾಯದ ಎಲ್ಲಾ ಜನತೆಯು ಸಹ ನಾವು ಇದನ್ನು ಖಂಡಿಸುತ್ತಿದ್ದೇವೆ ನಾವು.
ರಂಗಯ್ಯ ಅಂತ, ನಂದು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ದಿನದ ದಿನಾಂಕ 21-9-2025ರಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಗೆ ಬರ್ತಕ್ಕಂಥ ಹೊಸದಾಗಿ ಜಿಲ್ಲೆಯಾಗಿರುವ ಚೇಳೂರು ತಾಲೂಕಿನಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದ ಮುಖಂಡರುಗಳು ಕೆಲವು ಜನ ಇಲ್ಲಿ ಈ ದಿವಸದ ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರು ಕುರುಬ ಜನಾಂಗದವರನ್ನು ಸೇರಿಸೋದಕ್ಕೆ ಅವರು ಮೊನ್ನೆ ಒಂದು 16ನೇ ತಾರೀಕು ಮೀಟಿಂಗ್ ಕರೆದಿದ್ರು. ಆ ಸಭೆ
ಅಂದರೆ ಕುರುಬ ಜಾತಿಯನ್ನು ST ಜಾತಿಗೆ ಸೇರಿಸಿದ್ರೆ ಪ್ರಬಲವಾದ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳಲ್ಲಿ ಪ್ರಬಲವಾಗಿರ್ತಕ್ಕಂತಹ ಕುರುಬ ಜಾತಿಗೆ ಸವಲತ್ತುಗಳೆಲ್ಲ, ST ಎಲ್ಲ ಸವಲತ್ತುಗಳು ಅವ್ರಿಗೆ ಸೇರುತ್ತೆ, ನಮಗೆ ಅನ್ಯಾಯ ಆಗುತ್ತೆ. ಹಂಗಾಗಿ ದಯವಿಟ್ಟು ಪುನರ್ ಪರಿಶೀಲನೆ ಮಾಡಿ, ದಯವಿಟ್ಟು ಆ ಕುರುಬ ಜಾತಿಯನ್ನು STಗೆ ಸೇರಿಸಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ST ಜನಾಂಗದ ಪರವಾಗಿ ತಮ್ಮಲ್ಲಿ ಕಳಕಳಿಯಾಗಿ ಬೇಡಿಕೊಳ್ಳುತ್ತೇವೆ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.